ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. If you are really very interested, ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ ನೀವು ಈ ಒಂದು ಆಫರ್ನ ಯುಟಿಲೈಸ್ ಮಾಡ್ಕೋಬಹುದು. ಈ ಒಂದು 300 ರುಪೀಸ್ ಆಫರ್ ಯಾವಾಗವರೆಗೂ ಇರುತ್ತೆ ಅಂದ್ರೆ 24ನೇ ತಾರೀಕು ಜುಲೈ ವರೆಗೂ ಮಾತ್ರ ಈ ಒಂದು 300 ರುಪೀಸ್ ಆಫರ್ ಇರುತ್ತೆ. ಸೊ 24th ಆದ್ಮೇಲೆ ಸೊ 300 ರುಪೀಸ್ ಆಫರ್ ನಾನು ಕಂಡಕ್ಟ್ ಮಾಡೋಲ್ಲ, ಓಕೆನಾ? ಸೊ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಸೊ ಈ ಒಂದು ವಿಡಿಯೋ ಯಾರಿಗಪ್ಪ ರೆಸನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮ್ಗೋಸ್ಕರ ಇರುತ್ತೆ. ಸೊ ಹಾಗಾಗಿ ಮದ್ವೆ ಆಗಿ ಡಿವೋರ್ಸ್ ಆಗಿರುವಂತಹ ಹಸ್ಬೆಂಡ್ ವೈಫ್ ಕೂಡ ಇದು ರೆಸನೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಈಗಲೂ ಇಷ್ಟಪಡ್ತಿದಾರ, ಪ್ರೀತಿಸ್ತಾ ಇದಾರ, ನಿಮ್ ಬಗ್ಗೆ ಯೋಚನೆ ಮಾಡ್ತಾ ಇದಾರ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ಸಾಕಷ್ಟು ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರಿ ಅಂತ ಹೇಳ್ತಾ, ಸೊ let's begin. ಇವಾಗ ತಿಳ್ಕೊಳ್ಳೋಣ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಈಗಲೂ ಕೂಡ ಇಷ್ಟಪಡ್ತಿದಾರಾ, ಪ್ರೀತಿಸ್ತಾ ಇದಾರಾ ಅಂಡ್ ನಿಮ್ ಬಗ್ಗೆ ಯೋಚನೆ ಮಾಡ್ತಾ ಇದಾರಾ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Chariot ಇದೆ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, bottom of the card Chariot ಇದೆ. Okay, and Ace of Wand, World card, okay, and Ten of Swords, Knight of Cups, ಅದ್ರ ಜೊತೆಗೆ I have Nine of Cups. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ನಿಮ್ಮ ಎಕ್ಸ್ ಪರ್ಸನ್, ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಈಗಲೂ ಕೂಡ ಇಷ್ಟಪಡ್ತಿದಾರ, ಪ್ರೀತಿಸ್ತಾ ಇದಾರ, ನಿಮ್ ಬಗ್ಗೆ ಯೋಚನೆ ಮಾಡ್ತಿದಾರ ಅಂದ್ರೆ ವರ್ಲ್ಡ್ ಕಾರ್ಡ್ ಇದೆ. ಸೊ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. ಸೊ ನಿಮ್ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ, ಈಗಲೂ ಕೂಡ ನಿಮ್ಮ ನೆನಪುಗಳಲ್ಲಿ ಈಗಲೂ ಕೂಡ ಇದ್ದಾರೆ ಅಂತ ಹೇಳ್ಬೋದು. And in the same time ಅವರು ನಿಮ್ಮನ್ನ ಈಗಲೂ ಕೂಡ ಇಷ್ಟಪಡ್ತಿದಾರ, ಪ್ರೀತಿಸ್ತಾ ಇದಾರ, ಅವ್ರಿಗೆ ನಿಮ್ಮ ಮೇಲೆ ಈಗಲೂ ಕೂಡ ಲವ್ ಇದೆಯಾ ಅಂತ ಕೇಳಿದ್ರೆ, ಸೊ ವರ್ಲ್ಡ್ ಇದೆ. ವರ್ಲ್ಡ್ ಇರೋದ್ರಿಂದ ಡೆಫಿನೆಟ್ಲಿ ಎಸ್, ಅವ್ರಿಗೆ ನಿಮ್ಮ ಮೇಲೆ ಈಗಲೂ ಕೂಡ ಪ್ರೀತಿ ಇದೆ, ಪ್ರೇಮ ಇದೆ, ಲವ್ ಇದೆ, ಕೇರ್ ಇದೆ. ಸೊ ನೀವು ಅವ್ರ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಯಾವ ರೀತಿನಲ್ಲಿ ನೀವು ಅವ್ರ ಬಗ್ಗೆ ತುಂಬಾ ಥಿಂಕ್ ಮಾಡ್ತೀರಾ, and in the same time ಅವರು ನನ್ನ ಜೊತೆ ಇವತ್ತು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ ಏನೆಲ್ಲ ನೀವು ಆ ಒಂದು ವೈಬ್ರೇಷನ್ಸ್ ಅಲ್ಲಿ ನೀವು ಯೋಚನೆ ಮಾಡ್ತಿರ್ತೀರಾ, ಅದೇ ರೀತಿ ಈ ಒಂದು ವ್ಯಕ್ತಿನೂ ಕೂಡ ನಾನು ಇವತ್ತು ಇವ್ರ ಜೊತೆಗಿದ್ರೆ ಎಷ್ಟು ಸುಂದರವಾಗಿರ್ತಾ ಇತ್ತು ನನ್ನ ಒಂದು ಲೈಫು ಅನ್ನೋದು ಎಲ್ಲಾದ್ರ ಬಗ್ಗೆ ಯೋಚನೆ ಮಾಡಿ ಒಂದು ವ್ಯಕ್ತಿ ನಿಮ್ಮ ನೆನಪುಗಳಲ್ಲಿ ಮುಳುಗ್ತಾನೆ ಇರ್ತಾರೆ. And in the same time ಈ ಒಂದು ವ್ಯಕ್ತಿನೂ ಕೂಡ ತುಂಬಾನೇ ರಿಗ್ರೆಟ್ ಪಡ್ತಾರೆ, ಲೈಕ್ ಇನ್ನು ನಿಮ್ಮಿಂದ ದೂರ ಆಗಿರೋದಕ್ಕೆ, ಸಪರೇಷನ್ ಆಗಿರೋದಕ್ಕೆ, ಒಂದು ರಾಂಗ್ ಟೈಮ್ ಅಲ್ಲಿ ಒಂದು ರಾಂಗ್ ಡಿಸಿಷನ್ಸ್ ತಗೊಂಡೆ ಅನ್ನೋದ್ರ ಬಗ್ಗೆ ತುಂಬಾನೇ ಈ ಒಂದು ವ್ಯಕ್ತಿಗೆ ರಿಗ್ರೆಟ್ ಇದೆ, ಗಿಲ್ಟ್ ಇದೆ, ಪಶ್ಚಾತ್ತಾಪ ಇದೆ. ಸೊ ಈ ತರದೆಲ್ಲ ನಾನು ಮಾಡಬಾರ್ದಾಗಿತ್ತು, ಇವತ್ತು ಎಷ್ಟು ಬ್ಯೂಟಿಫುಲ್ ಆಗಿರ್ಬೋದಾಗಿತ್ತು, ನಮ್ಮಿಬ್ಬರ ಜೀವನ ಎಷ್ಟು ಸುಂದರವಾಗಿರ್ತಾ ಇತ್ತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದಾಗ ಎಲ್ಲಾನು ಕೂಡ ಸೊ ತುಂಬಾನೇ ಲೈಕ್ ಏನೋ ಎಮೋಷನಲ್ ಆಗ್ತಾರೆ. ಆ ಒಂದು ಎಮೋಷನಲ್ ಆಗೋದ್ರನ್ನ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಯಾಕಂತ ಅಂದ್ರೆ ಯಾರ ಹತ್ರ ಇವತ್ತೊಂದು ವಿಚಾರವಾಗಿ ಹೇಳ್ಕೊಂಡ್ರೆ ಲೈಕ್ ಇನ್ನು ಯಾಕೆ ನೀನೇ ಅಲ್ವಾ ಬಿಟ್ಟಿರೋದು, ನೀನ್ ಯಾಕೆ ಇವಾಗ ನೀನೇ ಬಿಟ್ಟು ನೀನೇ ಯಾಕೆ ಪಶ್ಚಾತ್ತಾಪ ಪಡ್ಕೋತೀಯ, ಸೊ ಮೂವ್ ಆನ್ ಆಗು, ಎಲ್ಲಾರ ಲೈಫಲ್ಲೂ ಇದು ಇರೋದೇ ಅನ್ನೋದು ಎಲ್ಲಾರು ಒಂದು ಬಿಟ್ಟಿ ಸಲ್ಗೆನ ಅವ್ರಿಗೆ ಕೊಡ್ತಿರ್ತಾರೆ. ಬಟ್ ಈ ಒಂದು ವ್ಯಕ್ತಿಗೆ ಗೊತ್ತಿದೆ ನೀವು ಅವರ ಲೈಫಲ್ಲಿ ಇದ್ದಾಗ ನೀವು ಎಷ್ಟು ಅವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರಿ ಅಂಡ್ ಎಷ್ಟು ಮಟ್ಟಿಗೆ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರಿ, ಕೇರ್ ಮಾಡ್ತಾ ಇದ್ರಿ, ಮೋಟಿವೇಟ್ ಮಾಡ್ತಾ ಇದ್ರಿ. And in the same time ಈ ಒಂದು ವ್ಯಕ್ತಿ ಯಾವ ರೀತಿನಲ್ಲಿ ಇದ್ದಾರೆ ಅಂತ ಅಂದ್ರೆ ನಿಮ್ಮಿಂದ ಮೂವ್ ಆನ್ ಆಗೋದಿಕ್ ಆಗ್ತಾ ಇಲ್ಲ, ನಿಮ್ ಬಗ್ಗೆ ಯೋಚನೆ ಮಾಡೋದಿಕ್ಕೆ ಇರೋದಿಕ್ ಆಗ್ತಾ ಇಲ್ಲ. ಸೊ ಎಷ್ಟೋ ಸತಿ ಅನ್ಕೊಂಡಿದ್ದಾರೆ ಇವತ್ತು ನಾನು ಇವ್ರ ಬಗ್ಗೆ ಯೋಚನೆ ಮಾಡಬಾರ್ದು, ನಾನು ಮೂವ್ ಆನ್ ಆಗಿದ್ದೀನಿ ಅಂತ ಎಷ್ಟೇ ಆ ಒಂದು ವ್ಯಕ್ತಿಗೆ ಹೇಳ್ಕೊಂಡ್ರು ಅವ್ರ ಮನ್ಸಿಗೆ ಅವ್ರ ಹೃದಯ ನಿಮ್ಮ ವಿಚಾರವಾಗಿ ಯೋಚನೆ ಮಾಡ್ತಾನೆ ಇರುತ್ತೆ, ಥಿಂಕ್ ಮಾಡ್ತಾನೆ ಇರುತ್ತೆ. And in the same time ಈ ಒಂದು ವ್ಯಕ್ತಿಗೆ ತುಂಬಾನೇ ನಿಮ್ಮ ನೆನಪುಗಳು ಇತ್ತೀಚೆಗೆ ತುಂಬಾ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬಹುದು. ಅಂದ್ರೆ ಲೈಕ್ ಏನೋ ನಿಮ್ಮ ನೆನಪುಗಳಾಗಿರ್ಬೋದು, ನಿಮ್ಮ ಜೊತೆಗೆ ಕಳೆದಿರುವಂತಹ ಮೆಮೊರೀಸ್ ಆಗಿರ್ಬೋದು, ನೀವೇನೆಲ್ಲ ಹೇಳಿದಿರಾ ಆ ಒಂದು ವ್ಯಕ್ತಿಗೆ, ಅಥವಾ ಈ ಒಂದು ವ್ಯಕ್ತಿ ನಿಮ್ಮ ಹಳೆಯ ಮೆಸೇಜಸ್ ಗಳನ್ನೆಲ್ಲ ನೋಡ್ಕೊಂಡು ಇಷ್ಟೆಲ್ಲ ನಾವು ಡಿಸ್ಕಸ್ ಮಾಡಿದ್ವಿ ನಮ್ಮ ಜೀವನದಲ್ಲಿ, ನಮ್ಮ ಫ್ಯೂಚರ್ ಬಗ್ಗೆ, ಪ್ಲಾನಿಂಗ್ ಬಗ್ಗೆ. ಸೊ ಇಷ್ಟು ಬ್ಯೂಟಿಫುಲ್ ಆದಂತ ಒಂದು ಕಮಿಟ್ಮೆಂಟ್ ಇದ್ದಂತ ಒಂದು ಜೀವನವನ್ನ ನಾನು ಯಾಕೆ ಹಾಳು ಮಾಡ್ಕೊಂಡೆ ಅನ್ನೋದು ಈ ಒಂದು ವ್ಯಕ್ತಿಗೆ ತುಂಬಾನೇ ಮಿಸ್ಸಿಂಗ್ ಎನರ್ಜಿ ಕಾಣಿಸ್ತಾ ಇದೆ. ಸೊ ನಿಮ್ಮ ಫೋಟೋಸ್ ಆಗಿರ್ಬೋದು, ನಿಮ್ಮ ಒಂದು ಚಾರ್ಟ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ನೋಡ್ತಾ ನೋಡ್ತಾ ಈ ಒಂದು ವ್ಯಕ್ತಿ ತುಂಬಾ ಎಮೋಷನಲ್ ಆಗ್ತಿದ್ದಾರೆ ಡೇ ಬೈ ಡೇ. ಸೊ ನಿಮ್ಮ ನೆನಪುಗಳಿಂದ ಮೂವ್ ಆನ್ ಆಗೋದಿಕ್ ಆಗ್ತಾ ಇಲ್ಲ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ತುಂಬಾ ಸತಿ ಅನ್ಕೊಂಡಿದ್ದಾರೆ ಇವ್ರ ಜೊತೆಗೆ ಮಾತಾಡ್ಬೇಕು ಅಂಡ್ ಇವ್ರ ಲೈಫ್ ಅಲ್ಲಿ ಒಂದು ಆಸ್ ಅ ವೆಲ್ ವಿಷರ್ ಆಗಾದ್ರೂ ಇರ್ಬೇಕು ಅಂತ ತುಂಬಾ ಸತಿ ಅವ್ರು ಯೋಚನೆ ಮಾಡಿದ್ದಾರೆ. ಬಟ್ ಈ ಒಂದು ವ್ಯಕ್ತಿ ಲೈಕ್ ಯುನೋ ಅವ್ರು ಯಾವಾಗ್ಲೂ ಕೂಡ ಲೈಕ್ ಯುನೋ ಮಿಸ್ಸಿಂಗ್ ಮಾಡುವಾಗ ಅವರು ಯಾವತ್ತೂ ಅನ್ಕೊಂಡೇ ಇರ್ಲಿಲ್ಲ, ಲೈಕ್ ಏನೋ ನಿಮ್ಮ ಜೊತೆಗಿದ್ದಾಗ ಲೈಕ್ ಏನೋ ಇವ್ರ ನಾನು ಬಿಟ್ಟು ಹೋದ್ರೆ ಇವ್ರ ನೆನಪುಗಳು ನಾನು ಯಾವತ್ತೂ ಯೋಚನೆ ಮಾಡೋದಿಲ್ವೇನೋ ಅನ್ನೋ ರೀತಿನಲ್ಲಿ ಇರ್ತಾ ಇದ್ರು.
ಬಟ್ ಇವಾಗ ಅನಿಸ್ತಾ ಇದೆ, ಒಂದು ಜೀವನದಲ್ಲಿ ಒಂದು ಪ್ರೀತಿ ಎಷ್ಟು ಮುಖ್ಯ, ಎಷ್ಟು ಸಂಬಂಧದ ವ್ಯಾಲ್ಯೂ ನಮಗೆ ಗೊತ್ತಿರಬೇಕು ಅಂತ. ಸೊ ಯಾರನ್ನೂ ಕೂಡ ಹೀಯಾಳಿಸಿ ಮಾತಾಡಬಾರ್ದು, ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು ಅನ್ನೋದು ಈ ಒಂದು ವ್ಯಕ್ತಿ ಗೊತ್ತಾಗ್ತಾ ಇದೆ. ಸೊ ನೈನ್ ಆಫ್ ಕಪ್ಸ್ ಇದೆ. So this person is actually manifesting you ಅಂತ ನಾನು ಹೇಳ್ಬೋದು. ಯಾಕೆಂತ ಅಂದ್ರೆ, ಸೊ ನೀವೆಲ್ಲೇ ಇರಿ, ಹೇಗೆ ಇರಿ, ಸಂತೋಷವಾಗಿರಿ, ಚೆನ್ನಾಗಿರ್ಲಿ ಇವರು, ಇವ್ರು ಬಯಸಿದ್ದೆಲ್ಲ ಇವ್ರ ಜೀವನದಲ್ಲಿ ಸಿಗ್ಲಿ ಅಂತ ಇವ್ರು ತುಂಬಾನೇ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ ನಿಮ್ಮ ವ್ಯಕ್ತಿ. So and in the same time ಒಂದು ಚಾನ್ಸ್ ಸಿಗ್ಬೋದಾ ಇವ್ರೊಟ್ಟಿಗೆ ನನ್ನ ಜೀವನದಲ್ಲಿ ಏನ್ ತಪ್ಪು ಮಾಡಿದೀನಿ ಅದನ್ನ ತಿದ್ಕೊಂಡು ಒಂದು ಜೀವನವನ್ನ ಮತ್ತೆ ಪ್ರಾರಂಭಿಸೋಕೆ ಒಂದು ಜೀವನದಲ್ಲಿ ಅವಕಾಶಗಳು ಸಿಗತ್ತಾ ಅನ್ನೋದ್ರ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಸೊ ಏಸ್ ಆಫ್ ವ್ಯಾಂಡ್ಸ್ ಇದೆ. ಸೊ ಅವರೇ ಒಂದು ಇಮ್ಯಾಜಿನೇಷನ್ ಅಲ್ಲಿ ಇದ್ದಾರೆ, ನಾವಿಬ್ರು ಇವಾಗ ಒಂದಾದ್ರೆ ಎಷ್ಟು ಚೆನ್ನಾಗಿರತ್ತೆ, ಅಂಡ್ ನಾವಿಬ್ರು ಮದ್ವೆ ಆದ್ರೆ ಎಷ್ಟು ಚೆನ್ನಾಗಿರತ್ತೆ, ನಾವಿಬ್ರು ರಿಕನ್ಸಿಲೇಷನ್ ಆಗಿ ರಿಯೂನಿಯನ್ ಆದ್ರೆ ನಮ್ಮ ಸುತ್ತಮುತ್ತ ಇರುವಂತ ವ್ಯಕ್ತಿಗಳೆಲ್ಲ ಎಷ್ಟು ಬರ್ನ್ ಆಗ್ತಾರೆ, ಎಷ್ಟು ಅವ್ರಿಗೆ ಫೈರ್ ದಗ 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 ಅಂತ ಉರಿಯತ್ತೆ ಅನ್ನೋದೆಲ್ಲ ಈ ಒಂದು ವ್ಯಕ್ತಿ ಇಮ್ಯಾಜಿನೇಷನ್ ಮಾಡ್ಕೊಂಡು ಸೊ ಅವರು ಕನೆಕ್ಟ್ ಮಾಡ್ಕೊಂತ ಇದಾರೆ. ಅವ್ರ ಮುಖದಲ್ಲಿ ಆ ಬ್ಲಶ್ ಆಗಿರ್ಬೋದು. ತುಂಬಾ ಸತಿ ಅವ್ರಿಗೆ ನಿಮ್ಮ ಯೋಚನೆಗಳಲ್ಲಿ ಮುಳುಗ್ತಾ ಎಮೋಷನಲ್ ಆಗ್ತಾರೆ, ಖುಷಿನೂ ಆಗುತ್ತೆ, ಸಂತೋಷನೂ ಆಗುತ್ತೆ. ಸೊ ಈ ತರ ಬ್ಲೆಂಡೆಡ್ ಲೈಕ್ ಎಮೋಷನ್ಸ್ ಅವ್ರಿಗೆ ಬಂದಾಗ ಈ ಒಂದು ವ್ಯಕ್ತಿಗೆ ಅನ್ಸುತ್ತೆ like regret. So definitely this person is having lots of regret. So ಯಾಕಂತಂದ್ರೆ ಚಾರಿಯಟ್ ಇದೆ. So chariot in the sense ಈ ಒಂದು ವ್ಯಕ್ತಿ ಈ ಒಂದು ಕನೆಕ್ಷನ್ ಅಲ್ಲಿ ಮತ್ತೆ ವಾಪಸ್ ಬಂದು ನಿಮ್ ಜೊತೆಗೆ ಮಾತಾಡಿ ಡಿಸ್ಕಸ್ ಮಾಡಿದ್ರೆ ಸರಿ ಹೋಗಬಹುದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಸೊ ಈ ಒಂದು ವ್ಯಕ್ತಿಗೆ ಹೆಂಗ್ ಅನ್ಸಿದೆ ಅಂದ್ರೆ ಇವ್ರನ್ನ ಮೊದ್ಲಿನ ತರ ಕಂಟ್ರೋಲ್ ಮಾಡೋದಿಕ್ಕಾಗಲ್ಲ, ಡಾಮಿನೇಟ್ ಮಾಡೋದಿಕ್ಕಾಗಲ್ಲ, ಸೊ ಇವ್ರು ನನ್ ಮಾತ್ ಕೇಳಲ್ಲ ಅನ್ನೋದು ಕೆಲವೊಂದ್ಸತಿ ಅವ್ರಿಗೆ ಅನ್ಸುತ್ತೆ. ಯಾಕಂತ ಅಂದ್ರೆ ಅವರ ಒಂದು ವಿಚಾರದಲ್ಲಿ ಹೆಂಗಿದೆ ಅಂತ ಅಂದ್ರೆ ನೀವು ಅವರ ಪ್ರೀತಿನ ಪಡ್ಕೊಳ್ಳೋದಕ್ಕೆ ಏನ್ ಬೇಕಾದ್ರೂ ಮಾಡೋರಿದ್ರಿ, ಬಟ್ ಇವಾಗ ನೀವು ತುಂಬಾನೇ ಯೋಚನೆ ಮಾಡ್ತಾ ಇದ್ದೀರಾ. ಸೊ ನೀವ್ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ, ಲೈಕ್ ಇವರು ನನ್ನ ಲೈಫಲ್ಲಿ ವಾಪಸ್ ಬರತ್ತಾರಾ ಬರಲ್ವಾ, ನಿಮ್ಗೂ ಕೂಡ ಕನ್ಫ್ಯೂಷನ್ಸ್ ಇದೆ. ಅಂಡ್ ಈಗ್ಲೂ ಕೂಡ ನೀವು ಇವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಲೈಕ್ ನಮ್ಗೊಂದು ಚಾನ್ಸ್ ದೇವರು ನಮ್ಗೆ ಕೊಡಕ್ ಆಗೋದಿಲ್ವಾ ರಿಕನ್ಸಿಲೇಷನ್ ಆಗಿ ರಿಯೂನಿಯನ್ ಆಗೋದಿಕ್ಕೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಇನ್ the same time ನಿಮ್ಮ ಪಾರ್ಟ್ನರ್ ಯೋಚನೆ ಮಾಡ್ತಿದ್ದಾರೆ. ಸೊ ಇದನ್ನೆಲ್ಲ ನೋಡಿದಾಗ ಲೈಕ್ ನಿಮ್ದೇನು ಲೈಫ್ ಅಲ್ಲಿ ಡೆಸ್ಟಿನೇಷನ್ ಅಲ್ಲಿ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ಇದಾರಾ ಅಂತ ನೀವು ಕೇಳಿದ್ರೆ ಎಸ್ ಅಂತ ನಾನು ಹೇಳ್ತೀನಿ. Because so ಈ ಒಂದು ಸಪರೇಷನ್, ಈ ಒಂದು ಬ್ರೇಕಪ್ ಏನಾಗಿದೆ, this is already a destiny. So ನಿಮ್ದು ಡೆಸ್ಟಿನಲ್ಲಿ ಇತ್ತು, ನೀವು ಸಪರೇಷನ್ ಆಗ್ಬೇಕು ಅಂತ ಇತ್ತು, ಅದು ಸಪರೇಷನ್ ಆಗಿದೆ. ಸೊ ಇವಾಗ ಮುಂದೆ ನಿಮ್ಮ ಲೈಫಲ್ಲಿ ರಿಕನ್ಸಿಲೇಷನ್ ಆಗತ್ತಾ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತಾನೂ ಕೂಡ ನಾನು ಹೇಳ್ತೀನಿ. Because knight of cups ಇರೋದ್ರಿಂದ this person is actually coming back to you again and ನಿಮಗೆ ಪ್ರಪೋಸ್ ಮಾಡಬೇಕು ಅಂತ ಇದ್ದಾರೆ, ಕಮಿಟ್ಮೆಂಟ್ ಕೊಡಬೇಕು ಅನ್ಕೊಂಡಿದ್ದಾರೆ, ನಿಮಗೆ ಪ್ರಪೋಸಲ್ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಇದೆಲ್ಲನೂ ಕೂಡ ಅವ್ರಿಗೂ ಯೋಚನೆಗಳಿದೆ. ಅಂದ್ರೆ ಇಬ್ರು ಕೂಡ ಒಂದು ಎನರ್ಜಿನಲ್ಲಿ ಇದ್ದೀರಾ. ನೀವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ನಿಮ್ಮ ಪಾರ್ಟ್ನರು ನಿಮ್ಮ ವಿಚಾರವಾಗಿ ಪ್ರಾರ್ಥನೆ ಮಾಡ್ತಿದ್ದಾರೆ. ಈ ಎರಡು ಕಡೆಯಿಂದನೂ ಕೂಡ ಆ ದೇವರ ಹತ್ರ ಒಂದು ಮುಡಿಪ್ ಹೋಗ್ತಾ ಇದೆ. ಸೊ ಈ ತರ ಇದ್ದಾಗ ಡೆಫಿನೆಟ್ಲಿ ದೇವರು ನಿಮ್ಮ ಕನೆಕ್ಷನ್ ನ ಪ್ರೊಟೆಕ್ಟ್ ಮಾಡ್ತಾರೆ. ಅಂಡ್ ಡೆಫಿನೆಟ್ಲಿ ಲೈಕ್ ನೀವೇನ್ ಅನ್ಕೋತಾ ಇದ್ದೀರಾ ಅದು definitely it will happen. So reconciliation, reunion, definitely it will happen. ಯಾವಾಗ ಅಂತ ನೀವು ಕೇಳಿದ್ರೆ, like after next 1 year ಒಳಗಡೆ you will definitely reconcile with your partner ಅಂತ ನಾನು ಹೇಳ್ತೀನಿ. This is not a joke or something fake. So it is a real intuition ಅಂತ ಹೇಳ್ತೀನಿ. ಸೊ ಯಾವಾಗ್ಲೂ ಕೂಡ ನೀವು ತುಂಬಾ ಇವ್ರ ಬಗ್ಗೆ ತುಂಬಾ ಯೋಚನೆ ಮಾಡಿದ್ರೆ, ನಿಮ್ಗೆ ತುಂಬಾ ಪ್ರಪೋಸಲ್ಸ್ ಬಂದಿದ್ರು ಕೂಡ ಈ ಒಂದು ವ್ಯಕ್ತಿಗೋಸ್ಕರ ನೀವು ಆ ಪ್ರಪೋಸಲ್ಸ್ ನ ಕ್ಯಾನ್ಸಲ್ ಕೂಡ ಮಾಡಿದೀರಾ. ಸೊ ಇದನ್ನೆಲ್ಲಾನು ಕೂಡ ಕೌಂಟ್ ಆಗತ್ತೆ, ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತಾ ಇದ್ದೀರಾ, ಪ್ರೀತಿ ಮಾಡ್ತಾ ಇದ್ದೀರಾ ಅಂತ ಉದಾಹರಣೆ ಕೊಡೋದಿಕ್ಕೆ. So you are already committed to your person where ನಾವು ಆಲ್ರೆಡಿ ಮದ್ವೆ ಆಗಿದೀವಿ ಅನ್ನೋ ರೀತಿನೇ ನೀವು ಆಲ್ರೆಡಿ ಯೋಚನೆ ಮಾಡ್ತಾ ಇದ್ದೀರಾ. ಸೊ ಇದನ್ನೆಲ್ಲಾನು ಥಿಂಕ್ ಮಾಡ್ತಾ ಇದ್ದಾರೆ ನಿಮ್ಮ ಪಾರ್ಟ್ನರು ಕೂಡ. ಲೈಕ್ ನೀವು ಅವರ ಜೊತೆಗಿದ್ದಾಗ ಯಾವ ರೀತಿನಲ್ಲಿ ಮಾತಾಡಿದ್ರಿ, ಎಷ್ಟೆಲ್ಲ ನೀವು ಅವ್ರಿಗೆ ಸಪೋರ್ಟ್ ಮಾಡಿದ್ರಿ, ಇದನ್ನೆಲ್ಲ ಯೋಚನೆ ಮಾಡಿದಾಗ ಈ ತರ ಇರೋಂತ ವ್ಯಕ್ತಿ ಯಾರಿಗೂ ಕೂಡ ಸಿಗೋದಿಲ್ಲ, ಈ ತರ ಸಪೋರ್ಟ್ ಮಾಡೋರು ಯಾರು ಕೂಡ ಸಿಗೋದಿಲ್ಲ. ಸೊ ಇದೆಲ್ಲವೂ ಕೂಡ ಲೈಕ್ ದೇವರು ನಿರ್ಧಾರ ಮಾಡಿರ್ಬೇಕು, ಇಂಥ ಪ್ರೀತಿ ಇಂಥ ಒಂದು ವ್ಯಕ್ತಿನ ಕೊಡೋದಕ್ಕೆ ದೇವರು ನಿರ್ಧಾರ ಮಾಡಿ ಕಳ್ಸಿರ್ಬೇಕು. This is the gift from the universe ಅಂತ ಅವ್ರಿಗೆ ಅನಿಸ್ತಾ ಇದೆ. ದೇವರು ಕಳ್ಸಿರುವಂತ ವ್ಯಕ್ತಿ, ದೇವರು ಕೊಟ್ಟಿರುವಂತ ಪ್ರೀತಿ, ಈ ಪ್ರೀತಿನ ನಾನು ಉಳಿಸ್ಕೊಂಡೇ ಇಲ್ಲ, ಉಳಿಸ್ಕೊಳಕ್ ಒಂದು ಯೋಗ್ಯತೆ ನನಗೆ ಇರ್ಬೇಕಿತ್ತು ಅನ್ನೋದ್ರ ಬಗ್ಗೆ ತುಂಬಾನೇ ಯೋಚನೆ ಮಾಡಿದಾಗ ತುಂಬಾನೇ ಅವ್ರಿಗೆ ಪೇನ್ ಆಗುತ್ತೆ. Because ten of ಸೋರ್ಡ್ಸ್ ಇದೆ. ಸೊ ತುಂಬಾನೇ ಅವ್ರಿಗೆ ಪೇನ್ ಆಗ್ತಾ ಇದೆ, ತುಂಬಾ ನೋವಲ್ಲಿದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಅಂದ್ರೆ ನೋಡೋರ್ಗೆ ಕಣ್ಣಲ್ಲಿ ತುಂಬಾನೇ ಇವರು ಖುಷಿಯಾಗಿದ್ದಾರೆ ಅನ್ನೋದು ಇದೆ, but this person is not so happy. And ಯಾಕೆ ಅವ್ರು ಖುಷಿಯಾಗಿಲ್ಲ ಅಂತಂದ್ರೆ ಅವ್ರು ಮಾಡಿರೋ ಮಿಸ್ಟೇಕ್ಸ್ ಅವ್ರ ಕಣ್ ಮುಂದೆ ಗೊತ್ತಾಗ್ತಾ ಇದೆ. And in the same time ಒಂದ್ ವ್ಯಕ್ತಿ ಇವಾಗ ಒಳ್ಳೆಯವರಾಗಿದ್ರು ಕೂಡ ಯಾರು ಕೂಡ ಇವ್ರನ್ನ ಬಿಲೀವ್ ಮಾಡ್ತಾ ಇಲ್ಲ. ಸೊ ಇದು ಕೂಡ ಅವ್ರಿಗೆ ನೋವಾಗ್ತಾ ಇದೆ. ನಾನು ಒಳ್ಳೇದ್ ಮಾಡ್ತಾ ಇದ್ದೀನಿ, ಒಳ್ಳೆಯವನಾಗಿದ್ದೀನಿ ಅಂತ ಅನ್ಕೊಂಡ್ರು ಕೂಡ ಯಾಕೆ ನನ್ಗೆ ದೇವ್ರು ಒಳ್ಳೇದ್ ನಾನು ಮಾಡ್ತಾ ಇಲ್ಲ, ಜೀವನದಲ್ಲಿ ಯಾಕೆ ಯಾವಾಗ್ಲೂ ಕೂಡ ನಂಗೆ ಕಷ್ಟ ಕೊಡ್ತಿದ್ದಾನೆ ಅಂತ ಯೋಚನೆ ಮಾಡ್ತಿದ್ದಾರೆ. ಯಾಕಂತಂದ್ರೆ ನಿಮಗವರು ತುಂಬಾನೇ ನೋವು ಮಾಡಿದ್ರು. ಇದೆಲ್ಲಾನು this person is facing their own karma. So this ಎಲ್ಲ ಕರ್ಮದ ಫೇಸ್ ಅಲ್ಲಿ ಇಬ್ರು ಕೂಡ ಇದ್ದೀರಾ. ಸೊ ಈ ಒಂದು ಬ್ರೇಕಪ್ ಇಂದ ನೀವೊಂದು ಪಾಠ ಕಲಿಬೇಕಾಗಿತ್ತು, ಇಬ್ರು ಪಾಠ ಕಲ್ತಿದ್ದೀರಾ ಅಂತ ಹೇಳ್ತಾ, ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಈಗ್ಲೂ ಕೂಡ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ. ಅಂಡ್ ಈಗ್ಲೂ ಕೂಡ ನಿಮ್ ಬಗ್ಗೆ ಯೋಚನೆ ಮಾಡ್ಕೊಳ್ತಾ this person feel very much emotionally connected to you ಅಂತ ಹೇಳ್ತಾ, God bless you guys.